ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಬರುವಂತಹ ವಾರ ಅಂದರೆ ಈ ಭಾನುವಾರದಿಂದ ಬರುವಂತಹ ಭಾನುವಾರವರೆಗೆ ಈ ದ್ವಾದಶ ರಾಶಿಗಳಿಗೆ ವಾರ ಫಲಗಳು ಯಾವ ರೀತಿ ಇರುತ್ತೆ ಅಂದರೆ ಮೇ ಹದಿನೆಂಟರಿಂದ ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಂದರೆ ಒಂದು ವಾರದಲ್ಲಿ ನಡೆಯುವಂತಹ ವಾರ ಫಲಗಳನ್ನು, ದ್ವಾದಶ ರಾಶಿ ಫಲಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ತರ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಈ ಮೇಷರಾಶಿ ಜಾತಕರಿಗೆ ಈ ದ್ವಾದಶ ದ್ವಾದಶಾದಿ ರಾಶಿಗಳಲ್ಲಿ ಈ ಮೇಷರಾಶಿಯವರಿಗೆ ಈ ಬರುವಂತಹ ವಾರ, ಈ ವಾರ ಯಾವ ರೀತಿ ಇದೆ ಅಂತ ಹೇಳಿದರೆ, ನೀವು ಕೆಲವೊಂದು ವಿಷಯಗಳನ್ನು, ಕೆಲಸಗಳನ್ನು ನಿಮ್ಮ ಮನೋಬಲದಿಂದ, ಆತ್ಮವಿಶ್ವಾಸದಿಂದ, ಆತ್ಮಸ್ಥೈರ್ಯದಿಂದ ಮುಂದುವರಿಸಬೇಕಾಗಿರುತ್ತೆ. ಯಾಕಂದರೆ ಈಗ ಈ ವಾರದಲ್ಲಿ ನಡೆಯುವಂತಹ ಕಾಲ ಒಂದು ಮಿಶ್ರಮ ಫಲಗಳನ್ನು ಕೊಡ್ತಾ ಇದೆ, ನಿಮಗೆ ಮಧ್ಯಸ್ಥ ಫಲಗಳನ್ನು ನೀಡ್ತಾ ಇದೆ. ಸಣ್ಣ ಪುಟ್ಟ ಅವರೋಧಗಳು, ಆತಂಕಗಳು ಬರುವಂತಹ ಸಂದರ್ಭ ಇದೆ. ನೀವು ಕೈಗೊಂಡಿರುವಂತಹ ಕೆಲಸಗಳಲ್ಲಾಗಿರ್ಬೋದು ಅಥವಾ ನೀವು ಮಾಡುವಂತಹ ಪ್ರಯತ್ನಗಳಲ್ಲಾಗಿರಬಹುದು, ಸಣ್ಣ ಪುಟ್ಟ ಅವಾಂತರಗಳು ಎದುರಿಸುವಂತಹ ಸಾಧ್ಯತೆ ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ. ಆದ್ದರಿಂದ ನೀವು ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳ, ಮಿತ್ರಗಳ ಮಿತ್ರರ ಅಥವಾ ಕುಟುಂಬಸ್ಥರ ಜೊತೆ ಕೂತು ಅವರೊಂದಿಗೆ ಈ ವಿಷಯಗಳ ಬಗ್ಗೆ ಚರ್ಚಿಸಿ ಈ ಸಮಷ್ಟಿಯಾಗಿ ನೀವು ನಿರ್ಣ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ನಿಮಗೆ ಅತ್ಯುತ್ತಮ ಫಲಗಳು ಸಿಗುತ್ತೆ. ಇನ್ನು ಯಾವುದೋ ಒಂದು ಆರ್ಗ್ಯುಮೆಂಟ್ ಮಾಡುತ್ತಾ ಅಥವಾ ವಾದ ವಿವಾದಗಳಿಂದ ಅಥವಾ ಯಾವುದೋ ಮುಂದಕ್ಕೂ ಹೋಗಲ್ಲ ಹಿಂದಕ್ಕೂ ಬರಲ್ಲ ಅನ್ನುವ ರೀತಿಯಲ್ಲಿ ಒಂದು ವಿಷಯಗಳನ್ನು, ಸಣ್ಣ ಪುಟ್ಟ ಸಂಗತಿಗಳನ್ನು ಕೈಲಿಟ್ಕೊಂಡು ಟೈಮನ್ನು ಮಾತ್ರ ವೇಸ್ಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಾಲವನ್ನು ವೃಧಾ ಮಾಡಬೇಡಿ. ಹಣಕಾಸಿನ ವ್ಯವಹಾರಗಳು ಏನಾದರೂ ಇದೆಯೋ ಅದು ಒಂದು ಹಂತಕ್ಕೆ ತಲುಪುತ್ತೆ. ನೀವು ಕೊಡಬೇಕಾಗಿರುವಂತಹ ಈ ನಿಮಗೆ ಕೊಡಬೇಕಾಗಿರುವಂತಹ ಅಮೌಂಟ್ ಆಗಿರ್ಬೋದು, ಅವರು ಪರ್ಟಿಕ್ಯುಲರ್ ಒಂದು ಡೇಟ್ ಅಂತ ಹೇಳ್ತಾರೆ, ಆ ಪರ್ಟಿಕ್ಯುಲರ್ ಡೇಟ್ಗೆ ಕ್ಲಿಯರ್ ಮಾಡ್ತೀವಿ, ಸೆಟಲ್ ಮಾಡ್ತೀವಿ ಅನ್ನುವಂತಹ ಒಂದು ಬ ಒಂದು ಭರವಸೆ, ವಿಶ್ವಾಸವನ್ನು ನಿಮಗೆ ನೀಡ್ತಾರೆ. ಆದರೆ ಈ ಸಂದರ್ಭದಲ್ಲಿ ಕೆಲವರ ವರ್ತನೆ ನಿಮಗೆ ತೊಂದರೆಯನ್ನು ನೀಡುತ್ತೆ. ಅದು ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಾಗಿರ್ಬೋದು, ಅಥವಾ ನಿಮ್ಮ ಬಂಧು ಮಿತ್ರಾದಿಗಳಲ್ಲಾಗಿರಬಹುದು. ಕೆಲವೊಂದು ವಿಷಯಗಳಲ್ಲಿ ಅವರು ಮಾಡುವಂತಹ ವರ್ತನೆ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಸ್ವಲ್ಪ ನಿಮಗೆ ತೊಂದರೆಯನ್ನು ನೀಡುತ್ತೆ, ಫ್ರಸ್ಟ್ರೇಷನನ್ನು ನೀಡುತ್ತೆ. ಆದ್ದರಿಂದ ಈ ವಾರ ಸ್ವಲ್ಪ ತಾಳ್ಮೆಯಿಂದ ಪ್ರಶಾಂತವಾಗಿ ಆ ಯೋಚನೆ ಮಾಡಿ, ಆಲೋಚನೆ ಮಾಡಿ ನೀವು ಕೆಲವೊಂದು ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಇನ್ನು ವ್ಯಾಪಾರ ವಿಷಯಗಳಲ್ಲಿ ಈ ಮಾಡುವಂತಹ ನಿರ್ಧಾರಗಳು ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ನಿಮಗೆ ಸಾಕಷ್ಟು ಶುಭ ವಿಷಯಗಳು ಅಥವಾ ಒಳ್ಳೆಯ ಪರಿಣಾಮಗಳು, ಲಾಭಗಳನ್ನು ಪಡೆಯಬಹುದು. ಈ ವಾರದಲ್ಲಿ ಮತ್ತಷ್ಟು ಶುಭ ವಿಷಯಗಳು ಬೇಕು ಪಡೆಯಬೇಕು ಅಂದರೆ ಪರಮಶಿವನ್ನ, ಆ ಮಹಾಶಿವನನ್ನು ಪ್ರತಿದಿನವೂ ಪಂಚಾಕ್ಷರಿ ಮಂತ್ರವಾದಂತಹ ಓಂ ನಮಃ ಶಿವಾಯ ಮಂತ್ರವನ್ನು ಪ್ರತಿನಿತ್ಯವೂ ನೀವು ಪಠನೆ ಮಾಡುವುದರಿಂದ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರಿಗೆ ಈ ವಾರದ ಗೋಚಾರ ಫಲ ನೋಡುವುದಾದರೆ ಇವರಿಗೆ ಅದೃಷ್ಟ ಕಾಲ ಆರಂಭವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಹೋಗಿರುವಂತಹ ಮೇ ಹದಿನೈದು ಆಗಿರ್ಬೋದು, ಮೇ ಹದಿನೆಂಟು ಆಗಿರ್ಬೋದು, ಈ ಗ್ರಹಗಳ ಸಂಚಾರ, ಗುರು ರಾಹು ಕೇತುಗಳ ಸಂಚಾರ ಅನ್ನೋದು ವೃಷಭ ರಾಶಿಯವರಿಗೆ ಸಾಕಷ್ಟು ವಿಷಯಗಳಲ್ಲಿ ಅದೃಷ್ಟವನ್ನು ತಂದುಕೊಡ್ತಾ ಇದೆ. ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಉತ್ತಮ ಫಲಗಳನ್ನು ಪಡೆಯೋದಕ್ಕೆ ಅದ್ಭುತವಾದಂತಹ ಕಾಲ ನಿಮಗೆ ಆರಂಭವಾಗಿದೆ ಅಂತ ಹೇಳ್ಬೋದು. ಇನ್ನು ನೀವು ಕೈ ಹಿಡಿಯುವಂತಹ ಕೆಲವೊಂದು ವ್ಯಾಪಾರ ವಿಷಯಗಳಲ್ಲಿ ನೀವು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಒಂದು ಸ್ಪಷ್ಟನೆ ಅನ್ನೋದು ಅವಶ್ಯಕತೆ ಇರುತ್ತೆ. ಆ ಸ್ಪಷ್ಟನೆ ಮುಖಾಂತರ ನೀವು ನೀವು ಕೈಗೊಂಡಿರುವಂತಹ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಅದು ಆ ನಿರ್ಧಾರಗಳಿಂದ ಆ ಸ್ಪಷ್ಟತೆ, ಕ್ಲಾರಿಟಿ ಅನ್ನೋದು ಇರಬೇಕಾಗಿರುತ್ತೆ. ಸುಮ್ಮನೆ ಏನೋ ನಿರ್ಧಾರ ತಗೊಂಡು ಅದರಲ್ಲಿ ಕನ್ಫ್ಯೂಷನ್ ಆಗಿ ಕೆಲವೊಂದು ವಿಷಯಗಳಲ್ಲಿ ನೀವು ಏಮಾರುವುದಕ್ಕೆ ಅಥವಾ ಮೋಸ ಹೋಗುವುದಕ್ಕೆ ಕಾರಣವಾಗಿರುತ್ತೆ. ಉತ್ತಮವಾಗಿರುವಂತಹ ಧನಯೋಗ ಪ್ರಾಪ್ತಿ ಈ ವಾರದಲ್ಲಿ ಗೋಚರವಾಗ್ತಾ ಇದೆ. ನೀವು ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಹೂಡಿಕೆಗಳು, ಇನ್ವೆಸ್ಟ್ಮೆಂಟ್ಗಳಿಂದ ಅತ್ಯದ್ಭುತವಾದಂತಹ ಲಾಭಗಳನ್ನು ಪಡೆಯಬಹುದು. ಮತ್ತು ಇಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸವನ್ನು ಕೈ ಹಿಡಿದು ಅದು ಮಧ್ಯದಲ್ಲಿ ನೀವು ಅರ್ಧಾಂತರವಾಗಿ ನಿಲ್ಲಿಸಿರುವಂತಹ ಕಾರಣದಿಂದ ಮತ್ತೆ ಅಂತಹ ಕೆಲಸಗಳನ್ನು ಕೈ ಹಿಡಿಯುವ ಮುಖಾಂತರ ನಿಮಗೆ ಅದ್ಭುತವಾದಂತಹ ಯಶಸ್ಸು ನಿಮಗೆ ಸಿದ್ಧಿಯಾಗುತ್ತೆ. ಇನ್ನು ಸಮಾಜದಲ್ಲಿ, ನಿಮ್ಮ ಬಂಧುವರ್ಗದಲ್ಲಿ, ಹೊರಗಡೆ ಪ್ರದೇಶದಲ್ಲಿ ನಿಮಗೆ ವಿಶೇಷವಾದಂತಹ ಗುರುತುವಿಕೆ ಅನ್ನೋದು ನಿಮಗೆ ಈ ಸಿದ್ಧಿಯಾಗ್ತಾ ಇದೆ. ನೀವು ಒಂದು ಒಳ್ಳೆಯ ಮನೆ ನಿರ್ಮಾಣ ಮಾಡಬೇಕು, ಮನೆ ಕಟ್ಟಬೇಕು, ಅದಕ್ಕೆ ಬೇಕಾಗಿರುವಂತಹ ಜಾಗ ತಗೋಬೇಕು ಅನ್ನುವಂತಹ ಯೋಚನೆಗಳಿಂದ ನೀವು ಈ ವಾರದಲ್ಲಿ ನೀವು ನಿಮ್ಮ ಪ್ರಯತ್ನಗಳನ್ನು ಆರಂಭ ಮಾಡ್ತೀರಾ. ನಿಮಗೆ ಸಾಕಷ್ಟು ಆತ್ಮವಿಶ್ವಾಸ, ಅಂದರೆ ಗ್ರಹಗಳ ಬಲ ಅದ್ಭುತವಾಗಿದೆ. ಆದರೆ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಕಾಗಿರು ಬೇಕಾಗಿರುವಂತಹ ಆತ್ಮವಿಶ್ವಾಸ, ಧೈರ್ಯವನ್ನು ನೀವು ಬೆಳೆಸ್ಕೋಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಈ ವಾರದಲ್ಲಿ ಅತ್ಯುತ್ತಮ ಮಹತ್ ಫಲ, ಮತ್ತಷ್ಟು ಶುಭ ಫಲಗಳಕ್ಕೋಸ್ಕರ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪ್ರತಿನಿತ್ಯ ಆರಾಧನೆ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ನೀವು ಈ ವಾರದಲ್ಲಿ ಪಡೆಯಬಹುದು. ಇನ್ನು ಮೂರನೇ ರಾಶಿಯಾದಂತಹ ಮಿಥುನ ರಾಶಿ ಜಾತಕರಿಗೆ ಈ ವಾರದಲ್ಲಿ ನೋಡುವುದಾದರೆ ವ್ಯಾಪಾರ, ನೀವು ಕೈ ಹಿಡಿಯುವಂತಹ ವ್ಯಾಪಾರಗಳೆಲ್ಲವೂ ಪ್ರಾಫಿಟ್ ಕಡೆಗೆ, ಲಾಭದಾಯಕ ಕಡೆಗೆ ನಡೀತಾ ಇರುತ್ತೆ. ಆದರೆ ಈಗ ನಡೀತಾ ಇರುವಂತಹ ಪರಿಸ್ಥಿತಿಗಳು, ಸಮಯವನ್ನು ಈಗ ನಿಮಗೆ ಆಗ್ತಾ ಇರುವಂತಹ ಕಾಲ ಲಾಭ ಬರ್ತಾ ಇದೆಯಾ ಅಥವಾ ಏನಾದರೂ ಹೂಡಿಕೆ ಜಾಸ್ತಿ ಆಗ್ತಾ ಇದೆಯಾ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಾ ಇದೆಯಾ, ಈ ವಿಷಯದಲ್ಲಿ ನನ್ನ ಗಮನ ಇಟ್ಕೊಂಡು ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗಿರ್ಬೋದು, ವ್ಯಾಪಾರ ವಿಸ್ತರಣೆ ಆಗಿರ್ಬೋದು, ಆ ರೀತಿ ವಿಷಯಗಳಲ್ಲಿ ನೀವು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಈ ವಾರದಲ್ಲಿ ಏನಾದರೂ ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬಂದರೆ ಆ ಬಂದಿರುವಂತಹ ಅವಕಾಶಗಳನ್ನು ನೀವು ಸದುಪಯೋಗ ಮಾಡಬೇಕು. ಯಾವುದೇ ಕಾರಣಕ್ಕೂ ಬಂದಿರುವಂತಹ ಅದು ವೃತ್ತಿ ವ್ಯವಹಾರಗಳಲ್ಲಾಗಿರ್ಬೋದು, ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ಕೆಲವೊಂದು ಅವಕಾಶಗಳು ಬಂದಿರುವಂತಹ ಸಂದರ್ಭದಲ್ಲಿ ಅವುಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡರೆ ಅದ್ಭುತವಾದಂತಹ ಲಾಭಗಳನ್ನು ಪಡೆಯಬಹುದು. ಯಾವುದೇ ವಿಷಯ ಹೌದು ಅಂದರೆ ನಿಮ್ಮನ್ನು ವಿಮರ್ಶನೆ ಮಾಡೋರಾಗಿರ್ಬೋದು ಅಥವಾ ನಿಮ್ಮನ್ನು ಯಾರಾದರೂ ಒಂದು ಚಿಕ್ಕ ವಿಷಯಕ್ಕೆ ಹರ್ಟ್ ಮಾಡುವ ರೀತಿಯಲ್ಲಿ ವರ್ತನೆ ಮಾಡಿದ್ರೂ ಯಾವುದೇ ವಿಷಯವನ್ನು ಮನಸ್ಸಿಗೆ ತಗೊಳ್ಬೇಡಿ. ಮೈಟ್ ಬಿ ಆ ಸಂದರ್ಭಕ್ಕೆ, ಆ ಸಿಚ ಆ ಸಿಚುವೇಶನ್ಗೆ ತಕ್ಕಂತೆ ಕೆಲವೊಂದು ಸಂದರ್ಭಗಳು ಬಂದಿರಬಹುದು. ಆದರೆ ಯಾವುದೇ ವಿಷಯವನ್ನು ನೀವು ನೀವು ಅಂದರೆ ಆಳದಿಂದ ಮನಸ್ಸಿನ ಆಳಕ್ಕೆ ತಗೊಳ್ಳೋದೇ ಅಪಾರ್ಥಗಳಿಗೆ ಅಂದರೆ ಯಾರಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಈ ರೀತಿ ಈ ಯಾವುದೇ ಒಂದು ಮಿಸ್ ನಿಮ್ಮ ಬಗ್ಗೆ ಕೆಲವೊಂದು ತಪ್ಪಾಗಿ ತಿಳ್ಕೊಳ್ಳೋ ರೀತಿಯ ತಿಳ್ಕೊಳ್ಳದೇ ರೀತಿಯಲ್ಲಿ ನೀವು ಆ ರೀತಿ ಅವಕಾಶಗಳಿಗೆ ದಾರಿ ಮಾಡಿಕೊಡಬೇಡಿ. ಮುಖ್ಯವಾಗಿ ಈ ನಿಮ್ಮ ಹತ್ರ ಕಾಲು ಕರ್ಕೊಂಡು ಜಗಳಕ್ಕೆ ಬರೋಂತಹ ವ್ಯಕ್ತಿಗಳು ಈ ವಾರದಲ್ಲಿ ನಿಮಗೆ ಸಾ ಆದಷ್ಟು ಮಾತುಗಳಿಂದ ಅವರ ವರ್ತನೆಯಿಂದ ಪ್ರವೋಕ್ ಮಾಡ್ತಾ ಇರ್ತಾರೆ. ಆದರೆ ಅಂತಹ ವ್ಯಕ್ತಿಗಳಿಂದ ಸ್ವಲ್ಪ ನೀವು ದೂರ ಇರೋದು ಅಥವಾ ಮಾತಿನ ಬಗ್ಗೆ ಗಮನ ಇರೋದು ಉತ್ತಮವಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಮೌನವೇ ಸಮಾಧಾನವಾಗಿರಬೇಕು ಅಂತಹ ವ್ಯಕ್ತಿಗಳಿಗೆ. ನಿಮ್ಮ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಕುಟುಂಬ ಸದಸ್ಯರ ಸಹಕಾರ ಅನ್ನೋದು ಎಲ್ಲ ರೀತಿಯಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಈ ವಾರದಲ್ಲಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ನವಗ್ರಹ ಧ್ಯಾನವನ್ನು ಮಾಡುವುದು, ನವಗ್ರಹ ಪ್ರದಕ್ಷಿಣೆ ಮಾಡುವುದು ಅತ್ಯುತ್ತಮವಾಗಿರುತ್ತೆ. ಇನ್ನು ನಾಲ್ಕನೇ ರಾಶಿಯಾದಂತಹ ಕಟಕ ರಾಶಿಯವರಿಗೆ ಈ ವಾರ ಫಲಗಳನ್ನು ನೋಡಿದರೆ ನೀವು ಮಾಡುವಂತಹ ಪ್ರಯತ್ನಗಳು ಎಲ್ಲ ರೀತಿಯಲ್ಲಿ ಸಫಲವಾಗುತ್ತೆ. ನೀವು ಮಾಡುವಂತಹ ಉದ್ಯೋಗದಲ್ಲಿ ಒಂದು ಸ್ಥಿರತ್ವ ಅನ್ನೋದು ನೀವು ಕಾಣಬಹುದು. ನಿಮ್ಮ ಮಾನಸಿಕ ಮಾನಸಿಕವಾಗಿರುವಂತಹ ಶಕ್ತಿ ಅನ್ನೋದು ದುಪ್ಪಟ್ಟು ಆಗುತ್ತೆ. ನಿಮ್ಮಲ್ಲಿ ಆ ಉತ್ಸಾಹ, ಉಲ್ಲಾಸ ಮತ್ತು ಮಾನಸಿಕವಾಗಿ ಸದೃಢರಾಗಿ ಯಾವುದೇ ಸವಾಲು ಬಂದರೂ, ಯಾವುದೇ ಚಾಲೆಂಜ್ ಬಂದರೂ, ಯಾವುದೇ ಕಷ್ಟತರವಾದಂತಹ ವಿಷಯ ನಿಮಗೆ ಸಮಸ್ಯೆ ಬಂದರೂ ಅದನ್ನು ಎದುರಿಸುವಂತಹ ಒಂದು ಧೈರ್ಯ ನಿಮ್ಮದಾಗಿರುತ್ತೆ. ಇನ್ನು ಮಾಡುವಂತಹ ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟುವುದು ಮತ್ತು ಈ ಯಾವ ನಿರ್ಧಾರ ತಗೊಂಡ್ರೆ ಉತ್ತಮ ದಿನಗಳಲ್ಲಿ ಅದ್ಭುತವಾಗಿರುತ್ತೆ. ಇನ್ನು ವ್ಯಾಪಾರದಲ್ಲಿ ನಿಮ್ಮ ಕಷ್ಟಕ್ಕೆ, ನಿಮ್ಮ ಶ್ರಮಕ್ಕೆ, ನಿಮ್ಮಲ್ಲಿರುವಂತಹ ಒಂದು ವ್ಯಾಪಾರ ದಕ್ಷತೆಗೆ, ಪ ನೀವು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಈ ವಾರದಲ್ಲಿ ಪಡೆಯಬಹುದು. ಇನ್ನು ಯಾವುದೇ ವಿಷಯ ಬಂದ್ರೂ ಅದನ್ನು ಈಸಿಯಾಗಿ ತಗೊಳ್ಳಬೇಡಿ. ಯಾಕಂದರೆ ಅದರಿಂದ ಅದರಿಂದ ಆ ವ್ಯಕ್ತಿಗಳ ಕೆಲವೊಂದು ವ್ಯಕ್ತಿಗಳ ಕೈವಾಡ ಇರ್ಬೋದು ಅಥವಾ ಕೆಲವೊಂದು ವ್ಯಕ್ತಿಗಳ ದುರಾಲೋಚನೆ ಇರಬಹುದು. ಆದ್ದರಿಂದ ನೀವು ಯಾವುದೇ ವಿಷಯ ಬಂದ್ರೂ ಅಷ್ಟು ಈಸಿಯಾಗಿ ತಗೊಳ್ಳೋಕೆ ಹೋಗಬೇಡಿ. ಸಣ್ಣ ಸಣ್ಣ ಮಿಸ್ಟೇಕ್ಸ್, ನೀವು ಮಾಡುವಂತಹ ಸಣ್ಣ ಪುಟ್ಟ ಮಿಸ್ಟೇಕ್ಸು ಇದು ಬರುವಂತಹ ದಿನಗಳಲ್ಲಿ ಸಾಕಷ್ಟು ಅಂದರೆ ರೂಪಾಂತರವಾಗಿ ಸಾಕಷ್ಟು ಮೊತ್ತದಲ್ಲಿ ನಿಮಗೆ ನಷ್ಟ ಉಂಟು ಮಾಡುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಯಾವುದೇ ವಿಷಯವನ್ನು ನೀವು ಈಸಿಯಾಗಿ ತಗೋಬೇಡಿ. ಈ ವಾರದಲ್ಲಿ ನೀವು ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡುವುದು, ಶ್ರೀ ಮಹಾವಿಷ್ಣು ಪ್ರ ದೇವಸ್ಥಾನವನ್ನು ದರ್ಶನ ಮಾಡುವುದು ಈ ವಾರ ಅತ್ಯುತ್ತಮವಾಗಿರುತ್ತೆ. ಇನ್ನು ಮತ್ತೊಂದು ರಾಶಿ ಸಿಂಹರಾಶಿ ಜಾತಕರಿಗೆ ಈ ವಾರದಲ್ಲಿ ಗೋಚಾರವಾಗ್ತಾ ಇರುವಂತಹ ಫಲ ನೋಡಿದರೆ ಉತ್ತಮವಾಗಿ ಶುಭ ಯೋಗ ಅಂತಲೇ ಹೇಳ್ಬೋದು. ಈ ವಾರ ಸಾಕಷ್ಟು ವೃತ್ತಿ ಉದ್ಯೋಗಗಳಲ್ಲಿ ಮತ್ತು ವ್ಯಾಪಾರಗಳಲ್ಲಿ ಸಾಕಷ್ಟು ಲಾಭಗಳನ್ನು ಪಡೆಯಬಹುದು. ಇವರಿಗೆ ಹಿಂದಿನ ದಿನಗಳಲ್ಲಿರುವಂತಹ ಕೆಲವೊಂದು ಆತಂಕಗಳು ಮತ್ತು ಸಮಸ್ಯೆಗಳು ಅವೆಲ್ಲವೂ ಬಗೆಹರಿಯುತ್ತೆ. ಇವರು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಇವರಿಗಿರುವಂತಹ ಡೆಡಿಕೇಶನ್ಗೆ, ಇವರಿಗಿರುವಂತಹ ಒಂದು ಪಂಕ್ಚುವಾಲಿಟಿಗಾಗಿರ್ಬೋದು, ಇವರಿಗಿರುವಂತಹ ಒಂದು ಹಾರ್ಡ್ ವರ್ಕ್ ಆಗಿರ್ಬೋದು, ಒಳ್ಳೆಯ ಗುರುತುವಿಕೆ ಪ್ರಶಂಸೆಗಳು ಈ ವಾರದಲ್ಲಿ ಪಡೆಯಬಹುದು. ಇನ್ನು ಏಕಾದಶ ಭಾವದಲ್ಲಿರುವಂತಹ ಗುರು ಮಹಾಶಯ ಈ ಯೋಗ ಈ ಸಿಂಹರಾಶಿಯವರಿಗೆ ಅತ್ಯಧಿಕ ದೈವ ಅನುಗ್ರಹವನ್ನು, ದೈವ ಬಲವನ್ನು ನೀಡುತ್ತಾ ಸಾಕಷ್ಟು ಯಶಸ್ಸುಗಳನ್ನು, ಸಾಕಷ್ಟು ವಿಷಯಗಳಲ್ಲಿ ಅದ್ಭುತವಾದಂತಹ ಶುಭಗಳನ್ನು, ಲಾಭಗಳನ್ನು ಪಡೆಯೋದಕ್ಕೆ ಇವರಿಗೆ ಈ ವಾರದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಪೂರ್ವ ಪುಣ್ಯ ಪುಣ್ಯಫಲ ಅಂತ ಹೇಳುತ್ತೆ. ಆ ಪೂರ್ವ ಪುಣ್ಯ ಅನ್ನೋದು ಈ ಹಿಂದಿನ ಜನ್ಮಗಳಲ್ಲಿ ಅಥವಾ ಈ ಹಿಂದಿನ ಮಾಡುವಂತಹ ಒಳ್ಳೆಯ ಕೆಲಸಗಳ ಮುಖಾಂತರ ಸಿದ್ಧಿಯಾಗುವಂತಹ ಬಲ ಇವರ ಕನಸಿನ, ಇವರ ಗುರಿಯನ್ನು ತಲ ತಲುಪಲು, ಇವರ ಗುರಿಯನ್ನು ತಲುಪಲು ಮಾಡುವಂತಹ ಸಾಧನೆಗಳಲ್ಲಿ ಇವರಿಗೆ ಸಹಕಾರ ಮಾಡುತ್ತೆ. ಈ ವೃತ್ತಿ ಉದ್ಯೋಗ ವ್ಯಾಪಾರಗಳಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಇದ್ದರೂ ಅದನ್ನು ಇವರಲ್ಲಿರುವಂತಹ ಒಂದು ದಕ್ಷತೆಯಿಂದ, ಇವರಲ್ಲಿರುವಂತಹ ಒಂದು ಸಾಮರ್ಥ್ಯದಿಂದ ಅತಿ ಸು ಅಂದರೆ ಅದ್ಭುತವಾಗಿ ಅದನ್ನು ಇವರು ಇವರು ಬಂದು ಎದುರ್ತ ಅದನ್ನು ಇವರು ಫೇಸ್ ಮಾಡ್ತಾರೆ. ಅದಕ್ಕೆ ತಕ್ಕಂಥ ತಂತ್ರಗಳನ್ನು ಮತ್ತು ಇವರಿಗಿರುವಂತಹ ಒಂದು ಶಕ್ತಿಯುತ ಸಾಮರ್ಥ್ಯದಿಂದ ಅಂತಹ ಸಮಸ್ಯೆಗಳನ್ನು ಬಹು ಯಶಸ್ವಿಯಾಗಿ ಎದುರಿಸ್ತಾರೆ. ಇವರಲ್ಲಿರುವಂತಹ ಒಂದು ಪ ಒಂದು ಛಲ, ಒಂದು ಇದು ಹಠ ಆ ರೀತಿ ಅಂತ ಹೇಳ್ತೀವಲ್ವ, ಆ ವಿಷಯದಿಂದ ಕೈಗೊಳ್ಳುವಂತಹ ಕೆಲವು ವಿಷಯಗಳು ಹಣಕಾಸಿನ ವ್ಯವಹಾರಗಳಲ್ಲಿ ಸಿಂಹರಾಶಿಯವರಿಗೆ ಸಾಕಷ್ಟು ಅದ್ಭುತವಾದಂತಹ ಯಶಸ್ಸನ್ನು ತಂದುಕೊಡುತ್ತೆ. ಈ ವಾರ ಅದ್ಭುತವಾಗಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ಸಿಂಹರಾಶಿಯವರು ಶನಿಸ್ತೋತ್ರ ಪಾರಾಯಣ ಮಾಡಿದರೆ ಅದ್ಭುತವಾಗಿರುತ್ತೆ. ಇನ್ನು ಮತ್ತೊಂದು ರಾಶಿ ಬಂದು ಕನ್ಯಾ ರಾಶಿ ಜಾತಕರಿಗೆ ಈ ವಾರದಲ್ಲಿ ಕೆಲವೊಂದು ಮುಖ್ಯವಾದ ನಿರ್ಧಾರಗಳಲ್ಲಿ, ಮುಖ್ಯ ವಿಷಯಗಳಲ್ಲಿ ತುಂಬ ಉತ್ತಮವಾಗಿರುವಂತಹ ಒಂದು ಕಾನ್ಸಂಟ್ರೇಷನ್ ಅನ್ನೋದು ಅದ್ಭು ಇರುತ್ತೆ. ಏಮಾರ ಬಿಟ್ಟು ಯಾವುದೇ ವಿಷಯವನ್ನು ಯೋಚನೆ ಮಾಡುತ್ತಾ ಮುಖ್ಯವಾದಂತಹ ಕೆಲಸಗಳನ್ನು ಕೈಗೊಂಡರೆ ಕೆಲವೊಂದು ಸಂದರ್ಭಗಳಲ್ಲಿ ಇವರು ಏಮಾರುವಂತಹ ಅಥವಾ ಆ ವಿಷಯಗಳಲ್ಲಿ ಇವರು ಒಂದು ನಷ್ಟಗಳನ್ನು ಕೂಡುವಂಥ ಅಂದರೆ ಒಂದು ಹೊಂದುವಂತಹ ಸಾಧ್ಯತೆ ಇರುವುದರಿಂದ ಮುಖ್ಯವಾಗಿ ಈ ಕಾನ್ಸಂಟ್ರೇಷನ್ ಅನ್ನೋದು ತುಂಬ ಅದು ಇರಬೇಕಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಮುಖ್ಯವಾಗಿ ಯಾವುದೇ ವಿಷಯವನ್ನು ತುಂಬ ಡೀಪಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಂಡು ಅದರ ಮೇಲೆ ಇವರು ಯೋ ಆ ವಿಷಯಗಳನ್ನು ಕಾರ್ಯ ಸಾಧನಕ್ಕೆ ಆರಂಭ ಮಾಡಬೇಕಾಗಿರುತ್ತೆ. ಆದ್ದರಿಂದ ಪ್ರತಿ ವಿಷಯವನ್ನು, ಪ್ರತಿ ನಿರ್ಧಾರವನ್ನು ಒಂದಕ್ಕೆರಡು ಬಾರಿ ನೀವು ಡೀಪಾಗಿ ಆಳವಾಗಿ ಯೋಚನೆ ಮಾಡಿ ಯಾವುದು ಒಳ್ಳೆಯದೋ ಅದನ್ನು ನೀವು ಫಾಲೋ ಮಾಡಿದರೆ ಅತ್ಯುತ್ತಮವಾಗಿರುತ್ತೆ. ಮುಖ್ಯವಾಗಿ ಈ ವಾರದಲ್ಲಿ ಸಾಕಷ್ಟು ವಾದ ವಿವಾದಗಳಿಗೆ ದೂರ ಇರೋದು ಉತ್ತಮವಾಗಿರುತ್ತೆ. ಯಾರ ಹತ್ರ ನೀವು ಕಮ್ಯುನಿಕೇಷನ್ ಮಾಡುವಂತಹ ಸಂದರ್ಭಗಳಲ್ಲಿ, ಮಾತುಗಳನ್ನು ಆಡುವಂತಹ ಸಂದರ್ಭಗಳಲ್ಲಿ ಪ್ರಶಾಂತವಾಗಿ ಪ್ರಶಾಂತ ಚಿತ್ತೆಯಿಂದ ನೀವು ನಿಮ್ಮ ಉತ್ತರಗಳನ್ನು ನೀಡಬೇಕಾಗಿರುತ್ತೆ. ಯಾವುದೇ ಆರ್ಗ್ಯುಮೆಂಟ್ಗೆ ನೀವು ಚಾನ್ಸ್ ಕೊಡಬಾರದು. ಬಂದಿರುವಂತಹ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಈ ಬಂದಿರುವಂತಹ ಅವಕಾಶಗಳ ಮುಖಾಂತರ ನೀವು ಸಾಕಷ್ಟು ವಿಷಯಗಳಲ್ಲಿ ಯಶಸ್ವಿಯಾಗಿ ಮಾಡಬಹುದು. ಆದ್ದರಿಂದ ಮುಖ್ಯವಾಗಿ ಈ ಬಂದಿರುವಂತಹ ಅವಕಾಶಗಳ ಮುಖಾಂತರ ಲಾಭಗಳನ್ನು, ಆದಾಯವನ್ನು ಪಡೆಯೋದಕ್ಕೆ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ನೀವು ಮಾಡುವಂತಹ ವ್ಯಾಪಾರಗಳಲ್ಲಿ ಕೆಲವೊಂದು ಅವಾಂತರಗಳು, ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಕೆಲವೊಂದು ಚಾಲೆಂಜಸ್ ನೀಡುವಂತಹ, ಸವಾಲು ನೀಡುವಂತಹ ಸಂದರ್ಭಗಳು ಬರಬಹುದು. ಇನ್ನು ವಾರದ ಆರಂಭದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಉತ್ತಮವಾಗಿರುವಂತಹ, ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ಕೇಳಬಹುದು. ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ಹುಷಾರಾಗಿ ನಿರ್ಧಾರ ತಗೊಳ್ಬೇಕಾಗಿರುತ್ತೆ. ಯಾರಿಗೆ ಕೊಡಬೇಕು, ಯಾ ಇದು ಕೊಟ್ಟಿರುವಂತಹ ಹೂಡಿಕೆ ಮಾಡಿರುವಂತಹ ಹಣ ಮತ್ತೆ ವಾಪಸ್ ಬರುತ್ತಾ ಅನ್ನುವಂತಹ ಕೆಲವೊಂದು ವಿಷಯಗಳಿಂದ ನೀವು ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಈ ವಾರದಲ್ಲಿ ಪ್ರತಿನಿತ್ಯವೂ ನವಗ್ರಹ ಧ್ಯಾನ ಸ್ತೋತ್ರ ಮಾಡೋದರಿಂದ ಮತ್ತಷ್ಟು ಶುಭ ಫಲಗಳು ಪಡೆಯಬಹುದು.